బట్ట పేలా తానీ నెట్ట నాడ ప్రభు తియంబ పట్ట గెంపే గౌడ హత్తు బిట్టా विष्णु శైవ పంథవేల్లా ఉంది అంటే ఉందే ధర్మందే నీవెంధ హరి హెవర హరిహరిదను వసన సిదను మెర మెరసూసరితయ బరదను పెంపే గౌడ హరి హెవర హరిహరిదనుగర మెర మెరసూసను పెంపే గౌడబ్ ప్రభువే నమ్మ నాడ ప్రభువే నమ్మ నాడ ప్రభువే నమ్మ నాడ ప్రభువే ಪಟ್ಟಣಗಳನ್ನ ಕಟ್ಟಿದವನು ನೀನು ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು ಬೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು ತಿಲಕ ಬೆಂಗಳೂರು ಜನಕ ನಮಿಸುವೆಗೂ ನಿಮಗೆ ಕೆಂಪೆಗೂಡ ದೊರೆಯೇ ನಮ್ಮ ನಾಡ ಪ್ರಭುವೇ ನಮ್ಮ ಪ್ರಭುವೇ ನಮ್ಮ ನಾಡ ಪ್ರಭುವೇ ನಮ್ಮ ಪ್ರಭುವೇ ಕರುನಾಡ ಮಾಣಿಕ್ಯ ಚರಿತ್ರೆಯ ಪ್ರಮುಖ ನಮಿಸುವೆಗೂ ಹೂ ನಿಮಗೆ ಕೆಂಪೆಗೂಡ ದೊರೆಯೇ ప్రభువే నమ్మ నాడ ప్రభువే నమ్మ నాడ ప్రభువే నమ్మ నాడ ప్రభువే ಕುಲ ತಿಲಕ ಬೆಂಗಳೂರು ಜನಕ ನಮಿಸುವೆಗೂ ನಿಮಗೆ ಕೆಂಪೆಗೌಡ ದೊರೆಯೇ ನಮ್ಮ ನಾಡ ಪ್ರಭುವೇ ನಮ್ಮ ನಾಡ ಪ್ರಭುವೇ ನಮ್ಮ ನಾಡ ಪ್ರಭುವೇ ನಮ್ಮ ನಾಡ ಪ್ರಭುವೇ ನಿಮಗೆ ಕೆಂಪೇಗೌಡ ದೊರೆಯೇ ನಮ್ಮ ನಾಡ ಪ್ರಭುವೇ ನಮ್ಮ ಪ್ರಭುವೇ ನಮ್ಮ ನಾಡ ಪ್ರಭುವೇ ನಮ್ಮ ಪ್ರಭುವೇ ನಾಡಿನ ಕೆಂಪೇಗೌಡ ಐನೂರ ಹದಿನ ಐನೂರ ಜನ್ಮ ಜನ್ಮದಿನದ ಪ್ರಯುಕ್ತ ನಾಡಿನ ಎಲ್ಲ ಸಮಸ್ತ ಜನತೆಗೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು ಈ ದಿನ ಮೊದಲನೇ ಬಾರಿ ಹತ್ತಿ ಬೆಲೆಯ ಸರ್ಕಲ್ ಬಳಿ ಕೆಂಪೇಗೌಡ ಜಯಂತಿಯನ್ನು ಆಚರಿಸಿದ್ದೇವೆ ಎಲ್ಲ ನಮ್ಮ ಅತ್ತಿ ಬೆಲೆಯ ನಮ್ಮ ಅತ್ತಿ ಎಲ್ಲ ಎಲ್ಲಾ ನಾಯಕರುಗಳು ಎಲ್ಲರ ಒಂದು ಸಮೂಹದಲ್ಲಿ ಈ ದಿನ ಅತ್ತಿ ಬೆಲೆ ಸರ್ಕಲ್ ನಲ್ಲಿ ಕೆಂಪೇಗೌಡ ಜಯಂತಿ ಆಗ್ತದೆ ಮುಂದಿನ ದಿನಗಳಲ್ಲಿ ಇನ್ನೂ ಅದ್ದೂರಿಯಾಗಿ ಕೆಂಪೇಗೌಡ ಜಯಂತಿಯನ್ನು ಆಚರಿಸುತ್ತೇವೆ ಐನೂರ ಕೆಂಪೇಗೌಡ ಜಯಂತಿ ಎಲ್ಲಾ ತಾಲೂಕು ಗ್ರಾಮಸ್ಥರು ಎಲ್ಲಾ ಜನಾಂಗಕ್ಕೂ ಕೆಂಪೇಗೌಡ ಜಯಂತಿ ಬಗ್ಗೆ ಶುಭಾಶಯಗಳು ಕೊಡ್ತಾ ಇದೇ ಪ್ರಥಮ ಬಾರಿಗೆ ನಾವು ನಿನ್ನೆ ಮಧ್ಯಾಹ್ನ ಮೇಲೆ ಪ್ಲಾನ್ ಮಾಡಿ ಮಾಡೋಣ ಗ್ರಾಮಸ್ಥರು ಎಲ್ಲ ಸುತ್ತಮುತ್ತ ಸೇರಿ ಜಯಂತಿ ಅರ್ಸಷ್ಟ ಬೇಕು ಇಷ್ಟಿನಾಮ ಮಾಡಬೇಕು ಅಂತೇಳಿ ನಮ್ಮ ಎಮ್ ಎಲ್ ಎಕ್ಕೆ ಅವ್ರೂ ಸಹ ಬಂದು ಆ ಕೆಂಪೇಗೌಡ ಜೊತೆ ಭಾಗವಹಿಸಿ ಎಲ್ಲಾ ಗ್ರಾಮಸ್ಥರು ಎಲ್ಲಾ ಜನಾಂಗ ಎಲ್ಲಾ ಪಾರ್ಟಿ ಅವರು ಬಂದು ಆ ಕೆಂಪೇಗೌಡರಿಗೆ ಒಂದು ಬಂದು ಇದು ಮಾಡಿ ಅಂತೇಳಿ ಇಲ್ಲಾಗ ಸ್ವಲ್ಪ ಸ್ವಂತ ಜಾಗ ರೆಡಿ ಮಾಡಿ ರೆಡಿ ಮಾಡಿ ಚೆನ್ನಾಗಿ ಮಾಡ್ತೀರಿ ಪ್ರಥಮ ವರ್ಷ ಇಕ್ಕಿದಂಗೆ ಮಾಡಿದ್ದೆ ಕೆಲವು ಯಾರು ಭಾವನೆ ತಗೊಂಡ್ ಕುಡಿದು ನಮ್ಗೆ ಹೇಳ ಮಾಡಿಲ್ಲ ಅಂತ ದಯವಿಟ್ಟು ನಿನ್ನೆ ಸಾಯಂಕಾಲ ಪ್ಲಾನ್ ಮಾಡಿದ್ದು ಇನ್ನೂ ಬಂದಿಲ್ಲ ಕೆಂಪೇಗೌಡ ಪುಷ್ ಮಾಡ್ ಹಾಕ್ಬಿಟ್ಟು ಎಲ್ಲಾರು ಕಮ್ಯುನಿಸ್ಟ್ ಹುಡುಗರಿಗೆಲ್ಲ ಅಂತೇಳಿ ನಾವು ಹತ್ಮಲಿ ಗ್ರಾಮ ಹಾಗೂ ಕುಲಮಾಧ ಪರವಾಗಿ ನಾವು ಎಲ್ಲರನ್ನ ವಿನಂತಿ ಮಾಡ್ಕೊತಾ ಇದೀವಿ ಜೈ ಹಿಂದ್ ಜೈ ಕೆಂಪೇಗೌಡ ಸಮಸ್ತ ನಾಡಿನ ಜನತೆಗೆ ಹಾಗೂ ದೇಶದ ಜನತೆಗೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು ಕೆಂಪೇಗೌಡರು ಒಂದು ವರ್ಗದ ಆಸ್ತಿ ಅಲ್ಲ ಈ ರಾಜ್ಯದ ಆಸ್ತಿ ಇವತ್ತು ಇಡೀ ಪ್ರಪಂಚನೇ ಬೆಂಗಳೂರು ಕಡೆ ನೋಡೋದಕ್ಕೆ ಕಾರಣನೇ ಈ ನಮ್ಮ ಕೆಂಪೇಗೌಡರು ಅವರು ಕಟ್ಟಿದ ಒಂದು ಸಾಮ್ರಾಜ್ಯ ಅವ್ರು ಹಾಕಿದ ಒಂದು ಅಡಿಪಾಯ ಇವತ್ತು ಈ ಮಟ್ಟಕ್ಕೆ ಬೆಳೆದು ಹೆಮ್ಮರವಾಗಿದೆ ಒಂದು ಅವರು ಎಲ್ಲರಕ್ಕೂ ಸೇರಿದಂತ ಒಂದು ದೊಡ್ಡ ವ್ಯಕ್ತಿ ಅವರ ಆಚರಣೆ ಇನ್ನೂ ವರ್ಷ ವರ್ಷ ಚೆನ್ನಾಗಿ ಮಾಡಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ನನ್ನ ಒಂದು ಅಭಿಪ್ರಾಯ ಜೈ ಕರ್ನಾಟಕ ಮಾತೆ ಜೈ ಕೆಂಪೇಗೌಡ ನಾಡಪ್ರಭು ಬೆಂಗಳೂರು ಕೆಂಪೇಗೌಡರ ಐನೂರು ಅಲ್ಲಿನ ಜಯಂತ್ಯೋತ್ಸವವನ್ನು ಹತ್ತಿಗಲೆ ಗ್ರಾಮದಲ್ಲಿ ಎಲ್ಲ ಕುಲಭಾಂಧ ಯುವಕ ಸಂಘದವರು ಎಲ್ಲರೂ ಇತರ ಯುವಕರು ಎಲ್ಲ ಸೇರಿ ಇವತ್ತು ಹದಿನೈದು ನೂರ ಐನೂರ ಹದಿನೈದು ಜಯಂತ್ಯೋತ್ಸವವನ್ನು ಆಚರಿಸಿದ್ದೀವಿ ಅದರ ಪ್ರಯತ್ನ ನಮ್ಮ ಯುವಕರ ಸಂಘದಿಂದ ಅನ್ನದಾನ ಮಾಡ್ತಾಯಿದ್ದೀವಿ ಬೆಂಗಳೂರಲ್ಲಿ ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡರನ್ನ ಯಾವುದೇ ಕಾಲಕ್ಕೂ ನಾವು ಮರೆಯೋಂಗಿಲ್ಲ ಈ ಭೂಮಿ ಇರೋವರೆಗೂ ಕೆಂಪೇಗೌಡರ ಒಂದು ಹೆಸರು ಅವರ ಒಂದು ಸಾಧನೆಗಳು ಯಾರೂ ಮರೆಯುವಂಗಿಲ್ಲ ಅದು ಶ್ರೇಯಸ್ಸಾಗಿ ಅವರಿಗೆ ಶಾಶ್ವತ ಉಳಿದಿರ್ತದೆ ಆದ್ದರಿಂದ ಕೆಂಪೇಗೌಡರ ಆಶೀರ್ವಾದದಿಂದ ಯುವ ಪೀಳಿಗೆಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೀನಿ ಜೈ ಜೈ ಕರ್ನಾಟಕ ಜೈ ಕೆಂಪೇಗೌಡರು